ಶುಭ ದಿನ ಎಲ್ಲರಿಗೂ. ನಮ್ಮ ಮನೆಯಲ್ಲಿ ಇವತ್ತು ಬೆಳಗಿನ ತಿಂಡಿ ಲೇಟ್ ಆಗ್ತಾ ಉಂಟು. ಲೇಟ್ ಆಗಿ ಎದ್ದಿದ್ದು, ಹಾಗೆ ಅಕ್ಕ ತಂಗಿ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಚಪಾತಿ ಮತ್ತೆ ಬಾಜಿ. ಎಷ್ಟು ಗಂಟೆ? 9:30, 9:15, ಗಂಟೆ ಕಲಿಸ್ತೇವೆ. ಇವತ್ತು ಇಷ್ಟು ಲೇಟ್, ಫಸ್ಟ್ ಟೈಮ್. ಅಜ್ಜಿಯವರದ್ದೆಲ್ಲ ಒಂದೊಂದ್ಸಲ ಟೀ ಕುಡ್ದಾಯ್ತು, ಅತ್ತೆದು, ಅಜ್ಜಿದು. ಅಮ್ಮ ಬಟ್ಟೆ ತೊಳಿತಿದ್ದಾರೆ, ಹನಿ ವಿಡಿಯೋ ಮಾಡ್ತಿದ್ದಾಳೆ, ಅಪ್ಪ ತೋಟಕ್ಕೆ ಹೋಗಿದ್ದಾರೆ, ಕೃಷ್ಣ ಕೊಳ್ಳೆ ಬೆಲ್ಲ ಮಾಡ್ತಿದ್ದಾನೆ. ನಿನ್ನೆದು ಸ್ಟ್ರಾ ತಗೊಂಡು. ಕೃಷ್ಣ, ನಿಂದು ಚೊರೆಪಟ. ನಮ್ದು ಬೆಳಗ್ಗಿದ್ದು ತಿಂಡಿ ಎಲ್ಲ ಆಯ್ತು. ಈಗ ಅಡಿಗೆಗೆ ರೆಡಿ ಆಗ್ತಾ ಉಂಟು. ಇವತ್ತು ಚಿಕನ್ ಸಾರು ಹಾಗೆ ಸೇಮದಂಡೆ ಮಾಡುವಂತ. ಶುಚಿಗೆ ಕೂಡ ಆಗ್ತದೆ, ಮನೆಯವರಿಗೆ ಕೂಡ ಆಗ್ತದೆ. ನಮ್ಮದೊಂದು ಕೃಷ್ಣ ನೋಡಿ, ಯಾವಾಗಲೂ ಚೊರೆ ಕಟ್ಟುದೇ ಆಯ್ತು. ಅಯ್ಯೋ ಕೃಷ್ಣ, ಬಾ ಕೃಷ್ಣ. ಹನಿದು ಪ್ರಾಜೆಕ್ಟ್ ವರ್ಕ್ ಆಗ್ತಾ ಉಂಟು. ಮತ್ತೆ ಹನಿ ಒಂದು ಸಾಂಗ್ ರೆಡಿ ಮಾಡಿದ್ದಾಳೆ ಇಂಗ್ಲಿಷ್ ಅಲ್ಲಿಯಾ? ಇಂಗ್ಲಿಷ್ ಅಲ್ಲಿ ನಿಮ್ಗೆ ಒಮ್ಮೆ ತೋರಿಸುವ. ಇಂಗ್ಲಿಷ್ ಅಲ್ಲಿಯಾ? ಓನ್ ಸಾಂಗ್ ಅಂತೆ ಹನಿದು, ನೋಡುವ. ಓ ಕೃಷ್ಣ, ಹೋಮ್ವರ್ಕ್ ಮಾಡು. ಹ? ಎಂತ?
ಪ್ರಾಜೆಕ್ಟ್ ಕೊಟ್ಟದ್ದು ಒಂದು ಸಾಂಗ್.
ಆಯ್ತು. ನಮ್ಮ ಅಜ್ಜಿದ್ದು ಕೆಲಸ ಆಗ್ತಾ ಉಂಟು. ಎಷ್ಟು ಕಳ್ದಿಯಮ್ಮ? ಎಷ್ಟು ಕಳ್ದ್ರಿ ಅಂತ? ನೀನು ಕಳ್ದಿದ್ಯಾ ಅಂತ ಸರಿ ಗೊತ್ತಾಗ್ತದೆ ಅಂತ ಸರಿ ಗೊತ್ತಾಗ. ಸುಚಿಲ್ ನೋಡಂತ ಅಜ್ಜಮ್ಮನ ಮುಖ ನೋಡು.
ನಾನು ಮಕಾದು ಇದು.
ಕರಿ ಎಲ್ಲ ಉಂಟು ಮುಖದಲ್ಲೇ.
ಅದೀಗ ಅಲ್ಲಿ ಇದ್ದ ಹೇಳ್ಕೊಂಡು ಹೋಗಿದ್ದ ನಾನು.
ಫುಲ್ ಕರಿ ಉಂಟು.
ಅದನ್ನ ಹೇಳ್ಕೊಂಡೋಗಿ ಮತ್ತೆ ತಕೊಂಡು ಮತ್ತೆ ಅಡಿಕೆ ಕಾಲಿಲ್ಲ.
ಅದು ಧೂಳಲ್ಲ, ಅಡಿಕೆದು ಧೂಳಲ್ಲ. ಪಪ್ಪನ ಕೆಲಸ ಉಂಟು. ಅದು ಸುಮ್ಮನೆ ಅಲ್ಲ ಪಾಪ, ಈಗ ಮತ್ತೆ ಮಳೆ ಬಂದ್ರೆ ತೆಗಿಬೇಕಲ್ಲ.
ನಂಗೆ
ಅದು ಈಗ ಬರ್ತದೆ ಮಳೆ.
ಅಲ್ಲ ನೋಡು, ಅಷ್ಟು ಚಂದ ಬಿಸ್ಲಿತ್ತು ಅಲ್ಲಿ ತಗೊಂಡೋಗ್ತಾರೆ.
ಇನ್ನು ಅಜ್ಜಿಯವರೆಲ್ಲ ಇಲ್ಲೇ ಇರೋದಂತೆ, ಹೋಗಲ್ಲ ಅಜ್ಜಮ್ಮ? ನಿಮ್ಮಲ್ಲಿ ಇಲ್ಲೇ ಇರೋದಲ್ಲ, ಹೋಗಲ್ಲ ಅಂತ ನೀನು?
ಯಾರು?
ನೀವೇ
ಹೋಗಲ್ಲ.
ಅಲ್ಲ?
ಕತೆ ಕೇಳಲು.
ಹ?
ಏನು ಮಾಡೋದು ನಾವು?
ಅಡಿಕೆ ಸುಲಿಯೋದು.
ಎಷ್ಟು ಸಮಯ ಸುಲಿಯುವುದು?
ಅಡಿಕೆ ವರ್ಷ ಪೂರ್ತಿ ಉಂಟು ಸುಲಿಯೋದು.
ಅಲ್ವಾ ಅಂತ.
ಪೆನ್ಸಿಲ್ ಅಂತೆ ಮಾರೈತಿ, ಅವಳು ಪೆನ್ಸಿಲ್ ಬೇಕಂತೆ ಅವನಿಗೆ. ಅದಕ್ಕೆ ಹೇಳುದು ಒಂದ ಎರಡು ಎಣ್ಣೆ ಆಗ್ಬೇಕು. ಅನಿ, ಇಂಗ್ಲಿಷ್ ಸಾಂಗ್ ಹೇಳಿ ನಿಂದು. ತೋರಿಸ್ ತೋರಿಸ ನೀ.
ಸ್ಕೇಲ್ ಕೊರು.
ತೋರ್ಸಲ್ಲ. ಏ ಹೊರ ತೋರ್ಸಲ್ಲ, ಹೊರ ಬನ್. ನೋಡಿ ಹನಿ ಎಷ್ಟು ಚಂದ ಇಂಗ್ಲಿಷ್ ಹಾಡು ಬರ್ದಿದ್ದಾಳೆ. ಹೇಳೊಮ್ಮೆ. ಅದು ನನ್ಗೆ ಓದ್ಲಿಕ್ಕೆ ಬರುದಿಲ್ಲ, ಮಿಸ್ ಗುಡ್ಡು ಕೊಟ್ಟಿದ್ದಾರೆ. ಇದು ಓನ್ ಸಾಂಗ್ ಅಂತೆ, ಬಟರ್ಫ್ಲೈ ಮೇಲೆ. With small little wings flies all over the world, has it transparent wings and makes it wonderful, sorry, colourful by the reflection of wonderful things. ಒಮ್ಮೆ ಹೇಳಂತೆ ಬಾಯಲ್ಲಿ ಹಾಡು ಇದು ವಿತ್ ಎಂತ ಹೇಳ್ತಾರೆ? ಹಾ, ಪರವಾಗಿಲ್ಲ, ಹೀಗೆ ಹೇಳು. ಹೇಳು ಮಾರೆ, ಪರವಾಗಿಲ್ಲ, ಹೇಳು, ಪಾಠದಾಗೆ ಹೇಳು. ಲಾಸ್ಟ್ ಲಾಸ್ಟ್ ಇದೆ ಹೇಳು, last line. Colourful butterflies with colourful wings. ಅದರಲ್ಲಿ ದೊಡ್ಡ.
ಅಯ್ಯೋ, ಯಾನ್ ಕೊರ್ಪುಜಿ ದೊಡ್ಡ.
ಅವರಿಬ್ಬರಿಗೆ ಗಲಾಟೆ ಪೆನ್ಸಿಲ್ಗೆ, ಇನ್ನೂ ಸಣ್ಣ ಮಕ್ಕಳು.
ಅವನಿಗೆ ಎರಡು ಪೆನ್ಸಿಲ್ ಕೊಟ್ರು, ಎಲ್ಲ ಚಿಕ್ಕ ಮಾಡಿ ಬಂದಿದೆ. ಈಗ ನನ್ನ ಹತ್ರ ಇರುದು ಒಂದು ಪೆನ್ಸಿಲ್, ಅದು ಬೇಕಂತ ನಾನು ಕೊಡಲ್ಲ.
ಮತ್ತೆ ನಮ್ಮ ಪ್ರಜ್ಜುದೇನು ಮನೆಗೆ ಬಂದಿಲ್ಲ, ಚಿಕ್ಕಿದ್ರು ಕೂಡ ಹಾಗೆ.
ಮಧ್ಯಾಹ್ನದ ಊಟಕ್ಕೆ ಈಗ ಚಿಕನ್ ಸಾಂಬಾರು ರೆಡಿ ಮಾಡ್ತಾ ಇದ್ದೇನೆ. ಚಿಕನ್ ಸಾರು ಹಾಗೆ ಸೇಮೆದಡ್ಡೆ ಮಾಡುವ ಅಂತ. ಹಾಗಾಗಿ ಎಲ್ಲ ರೆಡಿ ಆಗ್ತಾ ಉಂಟು. ಬೇಗ ಬೇಗ ಎಲ್ಲ ಮಾಡಬೇಕು. ಸೇಮೆದಡ್ಡೆ ಸಂಜೆ ಅಷ್ಟೊತ್ತಿಗೆ ಮಾಡೋದು. ಈಗ ನೀರು ಹಾಕಿ ಇಟ್ಟಿದ್ದೇನೆ. ನಾನು ಚಿಕನ್ ಸಾಂಬಾರು ತುಂಬ ಸಲ ಶೇರ್ ಮಾಡಿದ್ದೇನೆ, ಆದರೂ ಸ್ವಲ್ಪ ಮೇಲ್ಮೇಲೆ ನೋಡೋದಾದರೆ ನೋಡಿ, ಕೊತ್ತಂಬರಿ, ಜೀರಿಗೆ, ಮೆಂತೆ, ಹಾಗೆ ಚಕ್ಕೆ ಲವಂಗ, ಹಾಗೆ ಗಸಗಸೆ ಎಣ್ಣೆ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಹಾಗೆ ಗೋಡಂಬಿ ಕೂಡ ಹಾಕಿದರೆ ಆಗ್ತದೆ. ಒಂದು 5ರಿಂದ 6 ಗೋಡಂಬಿ ಎಲ್ಲ ಹಾಕಿದರೆ ಸ್ವಲ್ಪ ತಿಕ್ಕಾಗಿ ಮತ್ತು ರುಚಿ ಕೂಡ ಚೆಂದ ಆಗ್ತದಲ್ಲ, ಹಾಗಾಗಿ. ಅದಾದಮೇಲೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿಯನ್ನು ಕೂಡ ಫ್ರೈ ಮಾಡ್ಕೊಳ್ತೇನೆ. ಹಾಗೆ ಈರುಳ್ಳಿ ಒಂದೆಷ್ಟು, 3 ಈರುಳ್ಳಿ, ನಾನಿವತ್ತು ಒಂದು 2 ಕೆಜಿಗೆ ಮಾಡ್ತಾ ಇರೋದು. ಒಂದು ದೊಡ್ಡ ದೊಡ್ಡದು 3 ಈರುಳ್ಳಿ ಕಟ್ ಮಾಡ್ಕೊಳ್ತೇನೆ, ಇದು ಗ್ರೈಂಡ್ ಮಾಡಲಿಕ್ಕೆ. ಹಾಗೆ ಒಂದು 10-15 ಬೆಳ್ಳುಳ್ಳಿ ಎಸಳು, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಕಾಯಿ ಕೂಡ ಅಷ್ಟೇ, ನಮಗೆ ಸಾರು ಸ್ವಲ್ಪ ಸೇಮದಡ್ಡೆಗೆ ಜಾಸ್ತಿ ಬೇಕಲ್ಲ, ಹಾಗಾಗಿ ನಾನು ಒಂದು ಕಾಯಿಯನ್ನು ಫುಲ್ ಹಾಕ್ತೇನೆ. ಹಾಗೆ ಮೆಣಸು ಕೂಡ ಹಾಕಲಿಕ್ಕೆ ಉಂಟಲ್ಲ, ಬೇಕಾದರೆ ನಾವು ಲಾಸ್ಟಿಗೆ ಕಾಯಿ ಹಾಲು ಹಾಕಿದರೆ ತುಂಬಾ ರುಚಿ ಆಗುತ್ತೆ ಸಾಂಬಾರಿಗೆ, ಚಿಕನ್ ಸಾರಿಗೆ ಕಾಯಿ ಹಾಲು ಹಾಕಿದರೆ. ಬಟ್ ನಾನಿವತ್ತು ಕಾಯಿ ಹಾಲು ಹಾಕ್ತಾಯಿಲ್ಲ, ಇದು ಗಟ್ಟಿ ಕೋಳಿ ಅಲ್ಲ, ಹಾಗೆ ಹಾಕಿದರೂ ಕೂಡ ಚೆಂದ ಆಗುತ್ತೆ, ಬಟ್ ಹಾಕ್ತಾಯಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ, ಫ್ಲೇವರ್ ಚಂದ ಬರಲಿ ಅಂತ. ಚಿಕನ್ ಸಾಂಬಾರಿಗೆ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದರೆ ಫ್ಲೇವರ್ ಚಂದ ಬರುತ್ತೆ. ಹಾಗೆ ಅದಕ್ಕೆ ಈಗ ಟೊಮೆಟೊ ಕೂಡ ಹಾಕಿ, ಟೊಮೆಟೊ ಕೂಡ ಒಂದು ಹಾಕಿ ಫ್ರೈ ಮಾಡ್ತಾಯಿದ್ದೇನೆ. ಕೆಲವೊಮ್ಮೆ ನಾನು ಟೊಮೆಟೊ, ಕೊತ್ತಂಬರಿ, ಪುದೀನ ಎಲ್ಲ ಹಾಕದೆ ಕೂಡ ಮಾಡ್ತೇನೆ. ಇವತ್ತು ಮಾತ್ರ ಎಲ್ಲ ಹಾಕಿ, ಎಲ್ಲ ಸಾಮಾನೆಲ್ಲ ಹಾಕಿ ಮಾಡುವಂತ ಎಲ್ಲ ಕೂಡ ಹಾಕ್ಕೊಳ್ತಿದ್ದೇನೆ. ಹಾಗೆ ಇಲ್ಲಿ ಒಂದು ಕಾಯಿ, ದೊಡ್ಡ ಕಾಯಿ, ಒಂದು ಇಡೀ ಕಾಯಿಯನ್ನು ಕೂಡ ತುರಿದು ಆಮೇಲೆ ನಾವು ಗ್ರೈಂಡ್ ಮಾಡಲಿಕ್ಕೆ ಹಾಕಿದರೆ ಆಯಿತು. ಹಾಗೆ ಮೆಣಸು ಕೂಡ ಅಷ್ಟೇ, ನಾನಿಲ್ಲಿ 2 kgಗೆ ಒಂದು 2-2.5 kgಗೆ ಒಂದು 50 ಮೆಣಸಾದರೂ ಬೇಕು. ನಾನೊಂದು 40-45 ಮೆಣಸು ಹಾಕ್ತೇನೆ. ಇಲ್ದಿದ್ರೆ ಹೇಗೆ ಲೆಕ್ಕ ಅಂದರೆ 1 kgಗೆ 25 ಮೆಣಸು ಅಂತ ಹಾಗೆ ಲೆಕ್ಕ. ಮತ್ತು ನಮಗೆ ಸ್ವಲ್ಪ ಖಾರ ಕಡಿಮೆ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬಹುದು, ಜಾಸ್ತಿ ಬೇಕಾದವರು ಜಾಸ್ತಿ ಹಾಕ್ಬೋದು. ಕೆಲವು ಮೆಣಸೆಲ್ಲ ಖಾರ ಇರುವುದಿಲ್ಲ, ಹಾಗಾಗಿ. ಹಾಗೆ ನಾನು ಇವಾಗ ಕಾಯಿಗೆ ಸ್ವಲ್ಪ ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಅದನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ. ಕಾಯಿ ಕೂಡ ಅಷ್ಟೇ, ನಾವು ತುಂಬ ಫ್ರೈ ಮಾಡ್ಕೊಳ್ಬಾರ್ದು, ಅದರ ಸಿಹಿಯ ಅಂಶ ಉಂಟಲ್ಲ ಅದು ಸ್ವಲ್ಪ ಇರಬೇಕು. ನಾವು ಕಾಯಿ ಫ್ರೈ ಮಾಡುವಾಗ ಎಲ್ಲ ಸಿಹಿಯ ಅಂಶ ಹೋದರೆ ಸಾರು ಅಷ್ಟು ಚೆಂದ ಆಗೋದಿಲ್ಲ. ಹಾಗಾಗಿ ಓಕೆ, ಇವಾಗ ಕೊನೆಯದಾಗಿ ಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಮೆಣಸು ಅದೇ ನಾನು ಹೇಳ್ದಾಗೆ ಒಂದು ಸಾರಿ 2.5 kgಗೆ ಇದು ಒಂದು 50 ಮೆಣಸು ಸಾಕು, 50-60 ಮೆಣಸು ಸಾಕು. ನೀವ್ಯಾರಾದರೂ ಫಸ್ಟ್ ಸಲ ಅಡುಗೆ ಕಲಿಯೋರಾಗಿದ್ದರೆ ಉಂಟಲ್ಲ, 1 kgಗೆ ನೀವು 25 ಮೆಣಸು ಆ ಥರ ಲೆಕ್ಕ ಇಡಿ. ಅದರಲ್ಲಿ ಬೇಕಾದರೆ ಒಂದು 3-4 ಮೆಣಸು ಕಡಿಮೆ ಕೂಡ ಹಾಕ್ಬೋದು, ನೀವು ಜಾಸ್ತಿ ಕೂಡ ಹಾಕ್ಬೋದು. ಅದು ಮೆಣಸು ಖಾರ ಇರುತ್ತಾ ಇಲ್ವಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಎಲ್ಲ ನಾನು ಫ್ರೈ ಮಾಡಿದ ಸಾಮಾನನ್ನೆಲ್ಲ ಒಟ್ಟಿಗೆ ಒಮ್ಮೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಹಾಗೆ ಇದಕ್ಕೆ ಸ್ವಲ್ಪ ಹುಳಿ ಕೂಡ ಹಾಕ್ತಾ ಇದ್ದೇನೆ. ಕೆಲವರು ಚಿಕನ್ ಸಾರಿಗೆಲ್ಲ ಹುಳಿ ಹಾಕುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಎಲ್ಲ ಚಿಕನ್ ಸಾರಿಗೆ ಹುಳಿ ಹಾಕ್ತಾರೆ, ಅದಿಲ್ಲ ಅಂದರೆ ಹುಳಿ ಹಾಕಲಿಲ್ಲ ಅಂದರೆ ಏನೋ ಒಂದು ಹುಳಿಯ ಟೇಸ್ಟೇ ಬರುವುದಿಲ್ಲ ಅಂತ. ಹಾಗಾಗಿ ಹುಳಿ ಕೂಡ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು, ನಮಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ನಿಂಬೆ ಹುಳಿ ಗಾತ್ರದಷ್ಟು ಹುಳಿ ಹಾಕ್ಕೊಂಡ್ರೆ ಚಿಕನ್ ಸಾಂಬಾರಿಗೆ ಮಸಾಲ ರೆಡಿ ಆಗತ್ತೆ. ಮಾಮೂಲಿಯಾಗೆ ಎಣ್ಣೆ ಇಟ್ಟು ಸಾಸಿವೆ ಹಾಕಿ ಚಕ್ಕೆ ಲವಂಗ ಎಲ್ಲ ಹಾಕಿ, ಹಾಗೆ ನಾನು ಆವಾಗಲೇ ಅದು ಕೊತ್ತಂಬರಿ ಪುಡಿ ಎಲ್ಲ ಹಾಕುವಾಗ ಚಕ್ಕೆ ಲವಂಗ ಕೂಡ ಹಾಕಿದ್ದೆ, ಹೇಳಲಿಕ್ಕೆ ಮರ್ತೋಯ್ತು ನನಗೆ. ಒಂದೊಂದು ಪೀಸ್ ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡಿದ್ದೆ, ಏಲಕ್ಕಿ ಎರಡೆಲ್ಲ. ಓಕೆ, ಇವಾಗ ಮಸಾಲೆ ಎಲ್ಲ ಗ್ರೈಂಡ್ ಆಗೋದಕ್ಕಿಂತ ಮುಂಚೆನೇ ನಾನು ಚಿಕನ್ ಬೇಯಿಸಿಟ್ಟಿದ್ದೇನೆ. ಗಟ್ಟಿ ಕೋಳಿ ಎಲ್ಲ, ಹಾಗಾಗಿ ಸ್ವಲ್ಪ ಬೇಯಿಸಿಡಬೇಕು. ಮಾಮೂಲಿ ಸಾಸಿವೆ ಎಲ್ಲ ಹಾಕಾದ್ಮೇಲೆ ಈರುಳ್ಳಿ, ಟೊಮೆಟೊ, ಹಾಗೆ ಕಾಯಿಮೆಣಸು, ಚಕ್ಕೆ ಲವಂಗ ಇದನ್ನೆಲ್ಲ ಹಾಕಿ ಫ್ರೈ ಆದಮೇಲೆ ಚಿಕನ್ ಹಾಕಿ, ಚಿಕನ್ ಸ್ವಲ್ಪ ಅದು ಗಟ್ಟಿ ಕೋಳಿ ಆಗಿದ್ದರಿಂದ ಸ್ವಲ್ಪ ಹೊತ್ತು ಬೇಯಬೇಕು. ಅದು ಬೇಯುವವರೆಗೂ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕು. ಒಂದು ಮುಕ್ಕಾಲು ವಾಸಿ ಬೆಂದಮೇಲೆ ನಾನಿವಾಗ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಮಸಾಲೆ ಹಾಕಿದ ಮೇಲೆ ಅದರಲ್ಲಿ ಒಂದು ಸ್ವಲ್ಪ ಹೊತ್ತು ಅದನ್ನು ಬೇಯಿಸಬೇಕು, ಯಾಕಂದರೆ ಮಸಾಲೆ ಎಲ್ಲ ಹಿಡಿಬೇಕು ನೋಡಿ ಹಾಗೆ. ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಚೆಂದ ಕುದಿಲಿಕ್ಕೆ ಬಿಟ್ಟರೆ ಆಯಿತು. ಮನೆಯಿಂದ ಅಜ್ಜಿ ಅಮ್ಮ ಬರುವಾಗ ನಿಂಬೆ ಹುಳಿ ತಂದಿದ್ದರು. ಅದನ್ನಿನ್ನು ಹಾಗೆ ಇಟ್ಟು ಹಾಳು ಮಾಡೋದೆಂತಕ್ಕೆ ಅಂತ ನಿಂಬೆ ಹುಳಿ ಉಪ್ಪಿನಕಾಯಿ ಹಾಕುವಂತ ಉಪ್ಪಿನಕಾಯಿಗೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ನಿಂಬೆ ಹುಳಿಯನ್ನು ಚೆನ್ನಾಗಿ ತೊಳೆದು ಅದನ್ನು ಬೇಯಲಿಕ್ಕೆ ಇಡಬೇಕು. ನಾನು ಅತ್ತೆ ಹತ್ರ ಕೇಳಿ ಮಾಡ್ತಾ ಇರೋದು. ಅದು ಬೇಯಬೇಕಂತೆ, ನೀರು ಹಾಕಿ ಅದನ್ನು ಬೇಯಲಿಕ್ಕೆ ಇಡು ಅಂತ ಹೇಳಿದರು. ಹಾಗಾಗಿ ಬೇಯಲಿಕ್ಕೆ ಇಟ್ಟಿದ್ದೇನೆ.
ಇಲ್ವಾ ನಿಮ್ಮದು ಹೋಮ್ ವರ್ಕ್ ಗೀಮ್ ವರ್ಕ್ ಎಲ್ಲ? ಊಟ ಮಾಡಿ ಮಕ್ಕಳೇ, ಬನ್ನಿ ಮಕ್ಕಳೇ, ಊಟ ಮಾಡಿ. ಒನಸ್ ಬಂತು ಬೊಕ್ಕ ಪೂರ ಬರೆ. ಆ ಒಯ್ಟ್ ಬರೆಯೋಡು ಕೊತ್ತಂಬಲ್ಲ ಪೋ. ಹಾ, ಟೆಕ್ಸ್ಟ್ ಬುಕ್ ಬರ್ತದಲ್ಲ. ಇದು ಹನಿಯ ಎಂತ?
ಅಕ್ಷರ ಕಂಡಿಲ್ಲ.
ಹಿಂದಿ ಹಿಂದಿ ಪ್ರಾಜೆಕ್ಟ್. ಇದೆಂತ ಲಾಕಾ? ಇದೀಗ ಲಾಕ್ ಅನ್ನು ಓಪನ್ ಮಾಡಬೇಕು.
Please explain this. ಒಂದು ಕೊಡ್ತದೆ
ಲಾಕ್ದು ನ್ಯೂಸ್ ಪೇಪರ್ ಪರಾಕಾಲದಿಚ್ಚುಂಡತ.
ಹಳೆ ಕಾಲದ.
ಹಳೆ ಕಾಲದಿಂದ ಇದೆ ಅಲ್ವಾ? ಅದಕ್ಕೆ ಹಳೆ ಕಾಲದ ಡೋರ್ ಇದು.
ಇದು ಈ ತರ ಡೋರ್ ಎಲ್ಲಿಯಾದ್ರೂ ನೋಡಿ?
ಹಳೆ ಕಾಲದ ಡೋರ್ ಅದು.
ಹಾಗಿರ್ತದಾ?
ಮತ್ತೆ ಇದು ನಾವು ನ್ಯೂಸ್ ಪೇಪರ್ ಅನ್ನು ಓಪನ್ ಮಾಡುವಾಗ
ನಾವು ಹೇಗೆ ಒಂದು ಮನೆಯ ಡೋರ್ ಅನ್ನು
ಓಪನ್ ಮಾಡುವಾಗ ಎಲ್ಲ ಕಾಣ್ತದೆ.
ಅದರಲ್ಲಿರುವ ಎಲ್ಲ ಪುಟ್ಟ ಪ್ರಪಂಚ ಕಾಣ್ತದೋ, ಅದೇ ರೀತಿ ನ್ಯೂಸ್ ಪೇಪರ್ ಅಂದ್ರೆ ಒಂದು ಜಗತ್ತಿನ ಮೂಲೆ ಮೂಲೆಯಲ್ಲಿ ನಡೆದಂತಹ ವಿಷಯಗಳೆಲ್ಲ ಗೊತ್ತಾಗ್ತದೆ.
ನ್ಯೂಸ್ ಪೇಪರ್.
ಸೊ ಆಲ್ರೆಡಿ ಪ್ಯಾಡ್ಲಾಕ್ ಓಪನ್ ಆಗಿದೆ. ಸೊ
ಓಪನ್ ಮಾಡಿದ್ರೆ ಅದರಲ್ಲಿ ಉಂಟು ಬೆಳಿಗ್ಗೆ ಎಂತ ತಿಂಡಿ ಮಾಡಿದ್ರಿ, ಮಧ್ಯಾಹ್ನ ಎಂತ ಯಾವ್ದ್ರ ಬಗ್ಗೆ ಅದು?
ನ್ಯೂಸ್ ಪೇಪರಿನ ಬಗ್ಗೆ ಪ್ರಬಂಧ, ನ್ಯೂಸ್ ಪೇಪರ್.
ಸಮಾಚಾರ ಪತ್ರ. ಎಸ್. ಅಷ್ಟೇ ಅಷ್ಟೇ ಬರ್ಲಿಕ್ಕಾ?
ಸಮಾಚಾರ.
ಓಕೆ ಓಕೆ ಆಯ್ತು. ಈಗ ಊಟ ಮಾಡುವ ಬನ್ನಿ. ಕೋಳಿ ಸಾರು ಹನಿಗೋಸ್ಕರ ಕಾಯ್ತಾ ಉಂಟು, ಬನ್ನಿ. ಆ ಗಾಳಿ ನೋಡಿ ಗಾಯ್ಸ್, ಎಂತ ಗಾಳಿ ಗಾಯ್ಸ್. ಉಂಡಾರ ಕೃಷ್ಣ ಲಕ್ ಲಕ್ ನೋಡಿ ಗಾಳಿ ಲಕ್ ಅವರ ಗಾಳಿ ತೋಜಗ. ಅಬ್ಬಬ್ಬಬ್ಬ, ಇವನೊಬ್ಬ ಎದ್ದೇಳುದೇ ಇಲ್ಲ. ಗಾಳಿಗೆ ಫ್ಯಾನ್ ಕೂಡ ತಿರುಗ್ತಾ ಉಂಟು ನೋಡಿ. ಗಾಳಿ ಬಂದ್ರೆ ಇಲ್ಲಿ ಆಹಾ, ಗಾಳಿಯೋ ಗಾಳಿಯೋ ಆ ಪ್ರೇಮ ಗಾಳಿಯೋ, ಗಾಳಿಗೂ ಮಳೆಗೂ ಬಾ ಪ್ರಿಯ ಹೋಗೋಣ, ಪ್ರೀತಿ ಮಾಡೋಣ. ಕೃಷ್ಣ ಬಾ, ಊಟ ಮಾಡು. ಸರಿ ಸರಿ, ಬನ್ನಿ ಬನ್ನಿ, ಊಟ ಮಾಡುವ, ಲೇಟ್ ಆಗ್ತದೆ. ಮತ್ತೊಂದು ರೀಲ್ಸ್ ಮಾಡ್ಲಿಕ್ಕುಂಟು ದಾದಾ.
ಕೃಷ್ಣ, ಚಿಕನ್ ತಿನ್ನು, ಚಿಕನ್ ತಿನ್ನಿ. ಸಾರು ಖಾರ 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 ಉಂಟಾ? ಇಲ್ಲ, ಇಲ್ಲಪ್ಪ. ಒಂದು ರೀಲ್ಸ್ ಮಾಡಿ ಬಂದ್ವಿ, ಎಷ್ಟು ಟೇಕ್ ತಗೊಂಡ್ವಿ ಗೊತ್ತಾ? ಒಂದು ಸರಿ ಆದ್ರೆ ಒಂದು ಸರಿ ಆಗ್ಲಿಕ್ಕಿಲ್ಲ. ದಿನ ರೀಲ್ಸ್ ಮಾಡುವವರು ಹೇಗೆ ಮಾಡ್ತಾರೆ? ನಮ್ಮಂತವರಿದ್ರೆ ರೀಲ್ಸ್ ಮಾಡ್ಲಿಕ್ಕೆ ಇಲ್ಲ. 20 20 ಟೇಕ್ ತಗೊಂಡು. ಹೌದಾ? ಟೀ ಇಟ್ಟು ಮತ್ತೆ ಮಾಡುವಂತ ಉಂಟು. ಟೀದು ಹೊತ್ತಾಯ್ತಲ್ಲ, ಹಾಗೆ ಟೀ ಮಾಡಿ ಮತ್ತೆ ಕೂಡ ಮಾಡ್ಲಿಕ್ಕೆ ಉಂಟು. ಸುಸ್ತಾಯ್ತು ಮಾರ್ರೆ. ಇದು ನಮ್ಮ ರೀಲ್ಸ್ ಆಗಿಲ್ಲ.
ಇವತ್ತಾಗುದಿಲ್ಲ.
ಇವತ್ತಾಗುದು ಸಹ ಇಲ್ಲ, ಎಷ್ಟು ಹೊತ್ತಾಯ್ತು. ಒಂದು ಸಾರಿ ಒಂದಾಯ್ತು, ಇನ್ನು ಎರಡಾಗ್ಬೇಕು.
ಪ್ರಾಕ್ಟೀಸ್ ನಡೀತುಂಟು.
ವಿಡಿಯೋ.
ಹೀಗೆ ಆಗುದು ಯಾವಾಗ್ಲೂ. ಶ್ಯೆ.
ಸೈಟ್. ಅಯ್ಯ.
ಆಯ್ತಂತೀರ.
ಕೈ ಮಾತ್ರ.
ಹೌದು. ಬೇಕಿತ್ತ ಗೈಸ್ ರೀಲ್ಸು? ಲೈಟ್ ಏನ್ ಬರ್ತಿಲ್ಲ. ನಮ್ಮ ಅಮ್ಮನೇ ದೃಷ್ಟಿ ಬಿದ್ದುಂಟಂತೆ ಮೊನ್ನೆ, ಅದಕ್ಕೆ ವಿಡಿಯೋ ಹಾಕ್ಬಾರ್ದಂತೆ. ಯಾರು ಹಾಕ್ತಾರೆ? ವಿಡಿಯೋಗ್ರಾಫರ್ ಸರಿ ಇಲ್ಲ ನಮ್ಮಲ್ಲಿ.
ರೀಲ್ಸ್ ಮಾಡಿ ಬಂದು ಮತ್ತು ಸೇಮೆದಡ್ಡೆಗೆ ಕಡುಬೆಲ್ಲ ಮಾಡಿಟ್ವಿ. ಕಡುಬೆಲ್ಲ ಬಂದಮೇಲೆ ಇವಾಗ ಸೇಮೆದಡ್ಡೆ ಮಾಡಲಿಕ್ಕೆ ರೆಡಿ ಆಗ್ತಾ ಉಂಟು. ಇವತ್ತು ಮಾತ್ರ ರೀಲ್ಸ್ ಮಾಡಿ ಬಚ್ಚಿ ಹೋಗಿದೆ ಆಯಿತಾ. ಇಷ್ಟು ಸಲ ಇಷ್ಟು ಟೇಕ್ ತಗೊಂಡಿಲ್ಲ, ಎಷ್ಟು ಮಾಡಿದರೂ ಸರಿ ಆಗ್ತಾನೆ ಇರಲಿಲ್ಲ. ಕೊನೆಗೆ ಮತ್ತೊಂದು ಎರಡು ರೀಲ್ಸ್ ಮಾಡಿ ಲೇಟ್ ಆಯಿತು ಅಂತ ಬಂದ್ವಿ. ಏನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಒಂದು ಆಗಲಿಲ್ಲ.
ಒತ್ತು ಒತ್ತು ಪೋ. ಕೃಷ್ಣನ ತಿಂಗೊಂದು ಭಾಗ ತಿಂದ್ರೆ.
ಯಾವ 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 ಐನ್ ಪೂರ ಕೊನೊಡ್ಚಿ ಆಂಡಿ ಅಮ್ಮ ಬರ್ಪೇರಿ ಯಾವ ಪೋಯಿ ಪೋ.
ಒಂದೇ ಹೊತ್ತು.
ಕಬಾಬ್ ಇತ್ತ?
ಚಂದಾಗಿತ್ತು. ಅಮ್ಮ.
ಹಿಂಗೆ ಮಾಡ್ತಾ ನೋಡು ಮೇಲೆ ಅದು ಸೆಕ್ಕಲಾಗಿ
Watch, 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 watch. ಎಂಕ್ ಮಾತಂಡ್ರೆ ಬುಡ್ಡಿಗೆ ಆ ಇತ್ತೆ ಕೈ ತೆಪ್ಪಿ ಏನ್ ಮಿತ್ತದೆ.
ನೀರು ಉಂಟು.
ಸುಖ.
ನಮ್ದು ಸೇಮೆದಡ್ಡೆ ಮಾಡಿ ಎಲ್ಲ ತಿಂದಾಯ್ತು. ನಾವು ಆಡಿದ್ದು ಎಷ್ಟು, ಇವಳು ತಿನ್ಲಿಲ್ಲ. ಇವಳು ಮತ್ತೆ ಅವಳು ಸೇರಿ ಅಜ್ಜ ಅವರ ಮನೆಗೆ ಹೋಗಿದ್ದಾರೆ. ಅಲ್ಲಿ ಕೂಡ ಚಿಕನ್ ಕರ್ದಿದ್ರಂತೆ ಇಬ್ರು. ಸುಮ್ಮನೆ ಮಾಡಿದ್ವು. ವೇಸ್ಟ್ ಬಾಡಿಗಳು. ಮಾಡಿದ್ದು ಮನೆಯಲ್ಲಿ, ತಿಂದಿದ್ದು ಇನ್ನೊಂದು ಮನೆಯಲ್ಲಿ. ಇನ್ನು ನಾಳೆ ಸಿಚ್ಚಿ ಹೋಗುದು, ಬೇಜಾರು ಅದ ಕೃಷ್ಣ. ಕೃಷ್ಣನಿಗೆ ಬೇಜಾರು. ಚಿಕ್ಕಿ ಕೃಷ್ಣ ಚಿಕ್ಕಿ ಹೋಗ್ತಾಳಲ್ಲ, ಬೇಜಾರಾಗಲ್ಲ? ಓಂಡು ಕರ್ಷಿ ಇಜ್ಜಿ ಈಗ ಫೋನಲ್ಲಿ ಕೃಷ್ಣ ಚೂರು ಹೊರಗೆ ವೀಡಿಯೋ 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 ಚೂಲ ಅಚ್ಚಿ ಪಿಜ್ಜಿ ಓಂಡ. ಲೇಟ್. ನಾಳೆ ಶಾಲೆ, ಇನ್ನು 3 ದಿನ ಇವರು ಹೋಗ್ತಾರೆ. ಬೇಜಾರು ಮಾರ್ರೆ. ನೀನ್ ಕೂತ್ಕೊಳ್ಳಿ ಇನ್ನೆರಡು ದಿನ.
ಆಗಲ್ಲ.
ಇನ್ಯಾವಾಗ ಬರ್ತೀಯ?
October, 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 October.
October ಅಲ್ಲಿ ಸೀರೆ ತಗೊಂಡು ಬರ್ತಾಳಂತೆ. ಈ ಸಲ ಒಂದು ಮಿಸ್ ಆಯ್ತು ನಂದು. ನಂದೊಂದು ಸೀರೆನೇ ಇಲ್ಲ ಮಾರ್ರೆ, ಬಿಳಿತ್ತು ಕೇರಳದ ಸೀರೆ. ಹುಡುಕಿ ಹುಡುಕಿ ಯಾರಿಗೆ ಕೊಟ್ಟಿದ್ದೀನಿ ಅಂತ ಕೂಡ ನೆನಪಿಲ್ಲ.
ಯಾರಿಗೆ ಕೊಡ್ತಿದ್ಯಾ?
ಕೊಟ್ಟವ್ರು ವಾಪಸ್ ಕೊಡ್ತಾರ?
ಉಂಟು, ಮೊನ್ನೆ ತೆಗೆದು ರಾಶಿ ಆಗೋದು ಇತ್ತು.
ಎಲ್ಲಿ?
ಇತ್ತು, ಅದು ಉಂಟು. ನಾವು ನೋಡೋದು ಇಲ್ಲಿಂದ ಸೀರೆ ನೀ ಹೇಳಿದ್ದು.
ಮತ್ತೆ ಹುಡುಕಿದ್ರೆ ಸಿಗ್ಲಿಲ್ಲ ಇವಳಿಗೆ ಬೇಕು ಅಂದ್ಲು.
ಉಂಟು, ಅದ್ರಲ್ಲೇ ಉಂಟು, ಉಂಟು. ಅವಳು ತೆಗ್ದೆಲ್ಲ ರಾಶಿ ಹಾಕ್ತೀರ, ಅವ್ನಿಗಿತ್ತು.
ಎಂತ ಮಾಡೋದು? ಇಲ್ಲ ಮನೆ.
ಉಂಟು, ತೆಗೆದು ರಾಶಿ ಹಾಕೋದಿಗೆ ನಾನು ಈಗ ಬೇಡ, ನಾನು ಬರ್ತಾಳೆ.
ನೋಡೋಣ. ಬೇಕಂತ ಉಂಟು ಸೀರೆ ಇದ್ರೆ ಕೊಡು.
ಈಗ ಬೇಡ, ಆಚೆ ಹೆಂಗುಂಟು ಹೇಳು?
ಅದ್ರಲ್ಲೇ ಉಂಟು.
ಎಲ್ಲ ರಾಶಿಯಲ್ಲಿ ಎಲ್ಲ ಉಂಟು.
ನೀನ್ ಮಡ್ಚಿಟ್ಟಿದ್ದಾನ? ಎರಡು ಮೆಲ್ಲ ಒಳಗಡೆ ಹಾಕೊಳ್ಳೋಣ ಅಂತಿದ್ದೆ ಗೈಸ್, ನಾನೇ ನೆನ್ಪು ಮಾಡಿದೆ. ಇಲ್ಲಾಂದ್ರೆ ನಾನು ಇಟ್ಕೊಳ್ತಿದ್ದೆ ಎರಡು ಉಂಗುರ. ಇದು ನಂದು ಉಂಗುರ. ನಾನು ಫಸ್ಟ್ ಸ್ಕೀಮ್ ಮಾಡಿದಾಗ ಈ ಉಂಗುರ ತಗೊಂಡಿದ್ದೆ. ಈಗ ಅವಳ ಹತ್ರನೇ ಉಂಟದು ಅವಾಗಿಂದ.
ನಾನು ಒಂದಿಷ್ಟು ದಪ್ಪದ್ ಕೊಟ್ಟಿದ್ದೇನೆ ನಿಂಗೆ.
ಅದೆಂತ ಚಂದನೇ ಇಲ್ಲ.
ತಗೊಂಡಿದ್ದೀನಿ.
ಇದು ತುಂಬಾ ಚೆನ್ನಾಗಿತ್ತು. ನಾನ್ ನಿಂಗೆ ಕೊಡ್ತೀನಿ, ಇದು ನಂಗೆ ಆಯ್ತು.
ಬೇಡ ಬೇಡ, ನಂಗೆ ಅದೇ ಬೇಕು.
ನಂದು ಒಂದು ಬೆಳ್ಳಿದು ಉಂಗುರ ನನ್ನ ದೊಡ್ಡ ಮಗಳ ಹತ್ರ ಉಂಟು, ಚಿನ್ನದ ರಿಂಗ್ ಇವಳ ಹತ್ರ ಉಂಟು. ಎಲ್ಲ ಕೊಡೋದಾಯ್ತು, ವಾಪಸ್ ಕೊಡೋರು
ನಾನು ಇಷ್ಟು ದಪ್ಪದ್ ಕೊಟ್ಟಿದ್ದೇನೆ ಅವಳಿಗೆ.
ಅದು ಬೇಡ ನಂಗೆ, ನಂದೇ ಕೊಡು.
ಮೊಬೈಲ್ ತೂಕನ.
ಓಕೆ, ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೇವೆ ನಾವು. ನೆಕ್ಸ್ಟ್ ಇನ್ನು ನಾಳೆ ವ್ಲಾಗ್ ಮಾಡಲ್ಲ, ನಾಳೆ ಬೋರು. ಆದ್ರೆ ಮಾಡುದು, ಇಲ್ಲದಿದ್ರೆ ಇಲ್ಲ. ಅಲ್ಲಿವರೆಗೂ ಹೇಗೆ ಕೃಷ್ಣ? ಈಗ ಎಂತಕ್ಕೆ ಮಾರಾಯ ಖರ್ಚಿಪ್ಪು? ಅಲ್ಲಿವರೆಗೂ ಎಲ್ರು ಖುಷಿಯಾಗಿರಿ, ಎಲ್ರನ್ನು ಖುಷಿಯಾಗಿ ಇಟ್ಕೊಳ್ಳಿ. ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ, ಹರಿ ಓಲ್ ಎಲ್ರಿಗೂ ಶುಭರಾತ್ರಿ ಹೇಳು ಕೃಷ್ಣ ಎಲ್ಲರಿಗೂ.
Bye bye, tata, see you, good night.